ಮಾನ್ಯ ಪತ್ರಿಕಾ ಬಂಧುಗಳೇ, ಇವತ್ತು ಮೇಲ್ಮನೆಯಲ್ಲಿ ನಿನ್ನೆ ನಡೆದ ರಾಜ್ಯಪಾಲರು ಬಂದು ಭಾಷಣ ಮಾಡಿ ಹೋದ್ರು ಅಂತಕ್ಕಂಥ ವಿಚಾರ ಚರ್ಚೆಗೆ ತೆಗೆದುಕೊಳ್ಬೇಕು ಅಂತೇಳಿ ವಿಚಾರ ಬಂದಾಗ ಅವರನ್ನ ಅಡ್ಡಗಟ್ಟಿ ನಮ್ಮ ಸದನದ ಇಬ್ಬರು ಸದಸ್ಯರು ಸಂವಿಧಾನಕ್ಕೆ ಅಪಚಾರ ಆಗುವ ರೀತಿಯಲ್ಲಿ ಮಾನ್ಯ ರಾಜ್ಯಪಾಲರ ಭಾಷಣಕ್ಕೂ ಅಡ್ಡಿಪಡಿಸಿ ಅವರನ್ನ ಅಪಮಾನಗೊಳಿಸಿದ್ದನ್ನ ಖಂಡಿಸಿ ಇವತ್ತು ಮೇಲ್ಮನೆಯ ವಿರೋಧ ಪಕ್ಷದ ಎಲ್ಲ ಸದಸ್ಯರು ನಾವಿವತ್ತು ಆ ಇಬ್ಬರು ಅಂದ್ರೆ ಬಿ ಕೆ ಹರಿಪ್ರಸಾದ್ ಹಾಗೂ ಎಸ್ ರವಿ ಅವರನ್ನ ಇಬ್ಬರನ್ನೂ ಕೂಡ ಅಮಾನತುಗೊಳಿಸಬೇಕು ಅಂತೇಳಿ ಬೆಳಗ್ಗೆಯಿಂದ ಅದರ ವಿರುದ್ಧವಾಗಿ ನಾವು ಹೋರಾಟ ಅನಿವಾರ್ಯವಾಗಿ ಮಾಡಬೇಕಾಯಿತು. ಯಾಕೆ ಅಂತಂದ್ರೆ, ಒಂದು ಮಾನ್ಯ ಕಾನೂನು ಸಚಿವರು ಹೇಳ್ತಾರೆ ರಾಜ್ಯಪಾಲರು ಭಾಷಣವನ್ನೇ ಮಾಡಲಿಲ್ಲ ಅಂತ. ಭಾಷಣವನ್ನೇ ಮಾಡಲಿಲ್ಲ ಅಂದ ಮೇಲೆ ನೀವು ಭಾಷಣದ ಮೇಲೆ ವಂದನಾ ನಿರ್ಣಯ ಹೇಗೆ ಸ್ವೀಕರಿಸಲಿಕ್ಕೆ ಸಾಧ್ಯ ಆಗತ್ತೆ? ಇದು ಒಂದು ಪ್ರಶ್ನೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ ಮೊದಲ ಸಾಲು ಮತ್ತು ಕೊನೆಯ ಸಾಲನ್ನ ಹೇಳಿದ ಮೇಲೆ ಅದು ಓದಿದಂಗಾಯ್ತು, ಅದರಿಂದ ನಾವು ಅದರ ಮೇಲೆ ವಂದನಾ ನಿರ್ಣಯವನ್ನ ಸ್ವೀಕರಿಸಬಹುದು ಅಂತ ಹೇಳ್ತಾರೆ. ಇದು ಸರ್ಕಾರದ ದ್ವಂದ್ವ ನೀತಿ.
ದಲ್ಲಿ ನಮ್ಮ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರು ಬಂದು ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡಿ ವಾಪಸ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಗವರ್ನರ್ ಅವರಿಗೆ ಎರಡೂ ಮನೆಯ ಸದಸ್ಯರು, ಎಲ್ಲರೂ ಅಲ್ಲ, ಕೆಳಮನೆಯಲ್ಲಿ ಇಬ್ರು, ಅವ್ರ ಹೆಸರು ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರ ಶಾಸಕ ಮತ್ತು ಆ ಇದಾದು ಊರ ಹೆಸರೇನು, ಹೊಸಕೋಟೆ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡ. ಮೇಲ್ಮನೆಯ ಇಬ್ರು ಶಾಸಕರು, ಅದ್ರೊಳಗೂ ಹಿರಿಯ ಶಾಸಕರು ನಾ ರಾಜ್ಯ ಏನು ಏನು ರಾಜ್ಯಸಭಾ ಸದಸ್ಯರಾಗಿದ್ರು ಎರಡು ಸಾರಿ, ಮೂರ್ ಸಾರಿ, ಮತ್ತು A I C C general secretary ಆಗಿದ್ರು. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಂ ಎಲ್ ಸಿ ಆಗಿದ್ದಾರೆ ಬಿ ಕೆ ಹರಿಪ್ರಸಾದ್ ಅವರು, ಮತ್ತೊಬ್ರು ಎಸ್ ರವಿ. ಇವರು ನಾಲ್ಕು ಜನ ನಮ್ಮ ರಾಜ್ಯದ ಗವರ್ನರ್ ಅವರಿಗೆ ಅಪಮಾನ ಮಾಡಿದ್ದಾರೆ, ಅಗೌರವ ತೋರಿಸಿದ್ದಾರೆ, ಗವರ್ನರ್ ಅವರಿಗೆ ಧಿಕ್ಕಾರವನ್ನ ಕೂಗಿದ್ದಾರೆ. ಇವರಿಗೆ ಕಾಮನ್ ಸೆನ್ಸ್ ಇಲ್ವಾ, ಸಾಮಾನ್ಯ ಜ್ಞಾನ ಇಲ್ವಾ ಅನ್ನುವಂತ ಪ್ರಶ್ನೆಯನ್ನ ನಾನು ಕೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿಗಳು, ಎರಡೂ ಸದನದ ಸ್ಪೀಕರು, ಸಭಾಪತಿ, ಆಮೇಲೆ ಆ ಕಾನೂನು ಸಚಿವರು ಎಲ್ಲರೂ ಸೇರಿ ಕರ್ಕೊಂಡು ಬಂದು ಗೌರವ ಕೊಟ್ಟು ಭಾಷಣವನ್ನ ಮಾಡಿಸಿ ಆದ್ಮೇಲೆ ವಾಪಸ್ ತೆರಳ್ತಾ ತೆರಳ್ತಾ ಇರ್ಬೇಕಾದ್ರೆ ಅದೇ ಗೌರವವನ್ನ ಕೊಡ್ಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಪ್ರಾಥಮಿಕ ಕರ್ತವ್ಯ. ಆದ್ರೆ ಗವರ್ನರ್ ಅವರಿಗೆ ವಾಪಸ್ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಪಮಾನ ಮಾಡಿರ್ತಕ್ಕಂಥದ್ದು ಇದು ಘೋರ ಅಪಮಾನ, ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನ. ಈ ಹಿನ್ನೆಲೆಯಲ್ಲಿ ಈ ನಾಲ್ಕು ಜನ ಸದಸ್ಯರನ್ನ ಸಸ್ಪೆಂಡ್ ಮಾಡಬೇಕು, ಅಮಾನತ್ನಲ್ಲಿ ಇಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತೇವೆ. ಮೇಲ್ಮನೆಯಲ್ಲಿ ಇವರಿಬ್ಬರು ಸದಸ್ಯರನ್ನ, ಎಸ್ ರವಿ ಮತ್ತು ಆ, ಹರಿಪ್ರಸಾದ್, ಇವರಿಬ್ಬರನ್ನು ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಾವು ಸದನದಲ್ಲಿ ಸಾಕಷ್ಟು ಆ ಹೋರಾಟವನ್ನ ಮಾಡಿದ್ದೇವೆ. ಅದಕ್ಕೆ ಆ ನೀತಿ ನಿರೂಪಣಾ ಸಮಿತಿಗೆ ಇವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡ್ತಕ್ಕಂತ ವಿಷಯವನ್ನ ನಿರೂಪ ನೀತಿ ನಿರೂಪಣಾ ಸಮಿತಿಗೆ ವಹಿಸಿದ್ದಾರೆ. ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ಅಬಕಾರಿ ಇಲಾಖೆನಲ್ಲಿ ಆರ್ ಬಿ ತಿಮ್ಮಾಪುರ್ ಅವರು ನೈತಿಕ ಹೊಣೆ ಹೊತ್ತು ರೆಡ್ ಹ್ಯಾಂಡ್ ಅಲ್ಲಿನೇ ಇಪ್ಪತ್ತೈದು ಲಕ್ಷ ತೆಗೆದುಕೊಂಡಿದ್ದಾರೆ. ಅವರೇ ಹೇಳಿದ್ದಾರೆ ಇದ್ರೊಳಗಡೆ ಮಂತ್ರಿಗೂ ಕೂಡ ಕೊಡಬೇಕು ಅಂತೇಳಿ. ಎಷ್ಟು ಹಣ ಅಂತ ಹೇಳಿದ್ರೆ ಎರಡೂವರೆ ಕೋಟಿ ಲಂಚದಲ್ಲಿ ಮೊದಲನೇ ಕಂತು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತಾ ಇರೋಂತ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈ ತರ ನೂರಾರು ಲೈಸೆನ್ಸ್ ಗಳಿಗೆ ಹಣವನ್ನ ತೆಗೆದುಕೊಂಡಿದ್ದಾರೆ, ಸಾವಿರಾರು ಲೈಸೆನ್ಸ್ಗಳು. ಆದ್ರಿಂದ ಅಬಕಾರಿ ಇಲಾಖೆ ಅಂತಕ್ಕಂಥದ್ದು ಒಂದು ಲೂಟಿಕೋರ ಇಲಾಖೆ ಆಗಿದೆ. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರ ನೇತೃತ್ವದಲ್ಲಿ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ.